ನಮಸ್ತೆ ಎಲ್ರಿಗೂ, ಸಂಪ್ರೀತಿ ರೆಸಿಪೀಸ್ ಕನ್ನಡ ಚಾನೆಲ್ಗೆ ಪ್ರೀತಿಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಿ ಅಲ್ವಾ? ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋ ಶುರು ಮಾಡುವ. ನಾನಿವತ್ತು ಕೆಲವು ರೆಮಿಡಿಗಳನ್ನು ತಗೊಂಡು ಬಂದಿದ್ದೇನೆ. ಇನ್ನಂತೂ ವಿಂಟರ್ ಸೀಸನ್ ಬಂದಾಯಿತು. ಚಳಿಗಾಲದಲ್ಲಿ ಹೆಚ್ಚಾಗಿ ಕಫದ ಸಮಸ್ಯೆ ಕಾಡ್ತದೆ. ಇದನ್ನು ನಿವಾರಿಸಲಿಕ್ಕೆ ಕೆಲವು ಮನೆಮದ್ದುಗಳನ್ನು ನೋಡ್ಕೊಂಡು ಬರುವ. ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಪ್ಲೀಸ್. ಚಳಿಗಾಲದಲ್ಲಿ ಕಫ, ಗಂಟಲು ನೋವು, ಅಲರ್ಜಿ ಆಗುವುದು ಇದೆಲ್ಲ ಸಾಮಾನ್ಯ. ಇದನ್ನೆಲ್ಲ ನಿವಾರಿಸಲಿಕ್ಕೆ ಸಿಂಪಲಾಗಿ ನಾವು ನಮ್ಮ ಅಡುಗೆ ಮನೆಯಲ್ಲೇ ಸಿಗುವ ಕೆಲವು ವಸ್ತುವನ್ನು ಉಪಯೋಗಿಸಿ ಪರಿಹಾರ ಕಂಡುಕೊಳ್ಬೋದು. ತುಂಬ ಈಸಿಯಾಗಿ ಮೊದಲನೇ ರೆಮಿಡಿಯನ್ನು ನೋಡುವ. ನಾವು ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಸ್ಪೂನಷ್ಟು ಉಪ್ಪು ಬೆರೆಸಿ ಅದನ್ನು ಮಿಕ್ಸ್ ಮಾಡಿ, ಮಿಶ್ರಣ ಮಾಡಿ, ಆ ನೀರನ್ನು ಬಾಯಿಯೊಳಗೆ ಹಾಕಿ ಗಂಟಲನ್ನು ಸ್ವಚ್ಛ ಮಾಡಿಕೊಳ್ಬೋದು. ಇದರಿಂದ ನಮ್ಮ ಗಂಟಲಲ್ಲಿದ್ದ ಕಫ ಕ್ಲೀನ್ ಆಗ್ತದೆ. ಹಾಗೆ ಎರಡನೇ ಟಿಪ್ಸ್, ನೀರಿಗೆ ಪುದೀನ ಎಲೆ ಹಾಕಿ ಚೆನ್ನಾಗಿ ಕುದಿಸಿ ಆ ನೀರನ್ನು ಸೋಸಿ ಅದಕ್ಕೆ ಲಿಂಬೆ ರಸ ಬೆರೆಸಿ ಅದನ್ನು ಕುಡಿಬೇಕು. ಇದನ್ನು ಕುಡಿಯುವುದರಿಂದ ನಮ್ಮ ಕಫದ ಸಮಸ್ಯೆ ಕಡಿಮೆ ಆಗ್ತದೆ, ಕಫ ನಿವಾರಣೆ ಆಗ್ತದೆ. ಹಾಗೆ ಮೂರನೇ ರೆಮಿಡಿ, ನಾವು ಹಸಿ ಬೆಳ್ಳುಳ್ಳಿ ಸೇವನೆ ಮಾಡೋದ್ರಿಂದ ನಮ್ಮ ಗಂಟ್ಲಲ್ಲಿದ್ದ ಕಫ ಕರಗ್ತದೆ. ಹಾಗೆ ನಾಲ್ಕನೇ ರೆಮಿಡಿ, ನಾವು ಏಲಕ್ಕಿಯನ್ನು ಬಿಸಿ ನೀರಿಗೆ ಹಾಕಿ ಕುಡಿಯುವುದರಿಂದ ಕಫದ ಸಮಸ್ಯೆ ನಿವಾರಣೆ ಆಗ್ತದೆ. ಚಳಿಗಾಲದಲ್ಲಿ ನೆಗಡಿ, ಕೆಮ್ಮು ಎಲ್ಲ ಆಗ್ತದಲ್ಲ, ಅದಕ್ಕೆ ಕೂಡ ಇದು ಒಳ್ಳೆಯ ಮನೆಮದ್ದು. ಏಲಕ್ಕಿ ಕಷಾಯ ಕುಡಿಯುವುದರಿಂದ ಕೂಡ ಕಫ ನಿವಾರಣೆ ಆಗ್ತದೆ. ಇನ್ನು ಐದನೇ ಮನೆಮದ್ದು ನೋಡುವ, ಶುಂಠಿ ಕಷಾಯ. ಶುಂಠಿ ಕಷಾಯ ಕುಡಿಯುವುದರಿಂದ ಕಫದ ನಿವಾರಣೆ ಆಗ್ತದೆ. ಹಸಿ ಶುಂಠಿಗೆ ಸ್ವಲ್ಪ ಉಪ್ಪು ಬೆರೆಸಿ ನಾವು ಬಾಯಲ್ಲಿ ಜಗಿತಾ ಅದರ ರಸವನ್ನು ನುಂಗ್ತಾ ಇದ್ದರೆ ಕಫ, ಗಂಟಲಲ್ಲಿರುವ ಕಫ ನಿವಾರಣೆ ಆಗ್ತದೆ, ಕಡಿಮೆ ಆಗ್ತದೆ. ಹಾಗೆ ಶುಂಠಿ ಟೀ ಮಾಡಿ ಕೂಡ ಕುಡಿಬೋದು, ಇದರಿಂದ ಕೂಡ ಕಫ ನಿವಾರಣೆ ಆಗ್ತದೆ. ಟಿಪ್ಸ್ ನಂಬರ್ 6, ದಾಳಿಂಬೆ ಸಿಪ್ಪೆಯ ಕಷಾಯ. ಇದನ್ನು ಕುಡಿಯುವುದರಿಂದ ಕೂಡ ಕಫದ ಸಮಸ್ಯೆ ನಿವಾರಣೆ ಆಗ್ತದೆ. ಇದರಲ್ಲಿರುವ ಪೋಷಕಾಂಶಗಳು ನೆಗಡಿ, ಕಫಕ್ಕೆ ಪರಿಹಾರ ನೀಡ್ತದೆ. ಈ ರೀತಿ ಮನೆಯಲ್ಲೇ, ನಮ್ಮ ಅಡಿಗೆ ಮನೆಯಲ್ಲೇ ಸಿಗುವ ಕೆಲವು ವಸ್ತುವಿಂದ ಚಳಿಗಾಲದಲ್ಲಿ ಉಂಟಾಗುವ ಕಫದ ಸಮಸ್ಯೆಯನ್ನು ನಿವಾರಿಸಿಕೊಳ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.